ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ, ನೀವು ಹೇಳಿದ್ದನ್ನು ನಿಮ್ಮವರು ಕೇಳ್ತಾರೆ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ನೋಡಿ, ರಾಘವೇಂದ್ರ ಸ್ವಾಮಿಯ ಗುರುವಾರ ಇರೋದ್ರಿಂದ ರಾಘವೇಂದ್ರ ಸ್ವಾಮಿಯಿಂದ ಆರಾಧನೆ ಮಾಡಿ, ಪೂಜೆ ಮಾಡಿ ಭಕ್ತಿಯಿಂದ. ರಾಯರು ಕೇಳಿದ್ದನ್ನೆಲ್ಲ ಕೊಟ್ಬಿಡ್ತಾರೆ, ಗೊತ್ತಲ್ಲ. ಕೆಲವೊಂದಾರು ಸರಿ ನಿಮ್ಮ ಪೂರ್ವಜನ್ಮದ ಕರ್ಮದಿಂದನೋ ಅಥವಾ ನೀವು ಮಾಡಿರೋಂಥ ಕರ್ಮದಿಂದ ಮೌನ ಆಗ್ತಾರೆ, ಏನೂ ಮಾತಾಡಲ್ಲ, ನೀವು ಏನೇ ಆರಾಧನೆ ಮಾಡಿ, ಗೊತ್ತಾಯ್ತಲ್ಲ. ಇನ್ನೊಂದೇನಂತಂದರೆ, ಕಷ್ಟದಲ್ಲಿದ್ದಾಗ ಕೈಯನ್ನು ಎತ್ತಿ ನಡೆಸುವಂತಹ ಒಂದು ಭಗವಂತ, ಜ್ಞಾನ ಚಕ್ಷುವಿನಲ್ಲಿ ಕೂತ್ಕೊಳ್ಳುವಂಥ ಒಂದು ದೇವತೆ, ಗೊತ್ತಲ್ಲ. ಎಷ್ಟೋ ರಾಘವೇಂದ್ರ ಸ್ವಾಮಿಯನ್ನು ಹೊಗಳಿದ್ರು ಕೂಡ ಸಾಲಲ್ಲ. ಒಂದು ಹಂತಕ್ಕೆ ತಂದು ನಿಲ್ಲಿಸ್ತಾರೆ, ನೀನು ಮಾಡ್ಕೊಂಡು ಹೋಗು, ಕೆಳಗಡೆ ಬಿದ್ದಿರೋನ ಮೇಲೆ ತಂದು ನಿಲ್ಲಿಸಿ ನೀನು ನಡ್ಕೊಂಡು ಹೋಗು ಅನ್ನೋ ಒಂದು ಇದು. ಬಡವ ಇದ್ದವನು ಮಿಡಲ್ ಕ್ಲಾಸಿಗೆ ಬರ್ತಾನೆ, ಮಿಡಲ್ ಕ್ಲಾಸಲ್ಲಿದ್ದರೆ ಶ್ರೀಮಂತರಾಗ್ತಾರೆ, ಶ್ರೀಮಂತರಿದ್ದವರು ಇನ್ನೂ ದೊಡ್ಡ ಶ್ರೀಮಂತರಾಗ್ತಾರೆ. ಹಾಗಾಗಿ ಇದು ವೆರಿ ಪವರ್ಫುಲ್ಲು. ರಾಘವೇಂದ್ರ ಸ್ವಾಮಿನ ಗುರುವಾರ ನೀವೇನು ಮಾಡಬೇಕು ಅಂತಂದರೆ ರಾಯರ ಮಠಕ್ಕೆ ಹೋಗಬೇಕು, ಗೊತ್ತಲ್ಲ. ಈ ರಾಯರ ಮಠನ ನೀವು ಭಾಳಷ್ಟು ಜನ ಮಕ್ಕಳು ಕೇಳ್ತಾ ಇರಲ್ಲ, ಗಂಡ ಕೇಳ್ತಾ ಇರಲ್ಲ, ಹೆಂಡ್ತಿ ಕೇಳ್ತಾ ಇರಲ್ಲ ಮಾತನ್ನು. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಅಲ್ಲಿ ಅಕ್ಷತೆ ತೊಗೊಂಬನ್ನಿ. ಅಕ್ಷತೆ ತೊಗೊಂಡು ಬಂದು ಗುರುವಾರದ ದಿನ ಒಂದು ಹಳದಿ ಬಟ್ಟೆ, ಒಂದು ಬಿಳಿ ಬಟ್ಟೆ ತೊಗೊಳ್ಳಿ, ಅದಕ್ಕೆ ಅರಿಶಿನ ಎಲ್ಲ ಚೆನ್ನಾಗಿ ಬಳೀರಿ, ಒಣಗಿಸಿ, ಒಣಗಿಸಿ ಮೊದಲು ಬೆಳಗ್ಗೆನೇ ಇಟ್ಕೊಂಡಿರಿ. ಆಮೇಲೆ ಅಕ್ಷತೆಯನ್ನು ತೆಗೆದುಕೊಂಡು ಬಂದು ಸಿಂಪಲ್ಲಾಗಿ, ಆ ಅಕ್ಷತೆಯಲ್ಲಿ ಎಷ್ಟು ಪವರ್ಫುಲ್ ಇರುತ್ತೆ ಗೊತ್ತಾ? ಎಂಥ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಹೊರಟೋಗ್ಬಿಡ್ತದೆ, ಎಂಥ ಒಂದು ದೋಷ ಇದ್ದರೂ ನಿವಾರಣೆ ಆಗುತ್ತೆ. ಆ ರಾಘವೇಂದ್ರನ ಒಂದು ಸ್ವಾಮಿಯ ಒಂದು ಆಶೀರ್ವಾದ, ಆ ಒಂದು ಕಿರಣಗಳು ಅದರ ಮೇಲೆ ಬಿದ್ದಿರುತ್ತೆ. ಅದೊಂದು ಸಣ್ಣ ಕಿರಣ ಸಾಕು ನಮ್ಮ ಜೀವನ ಪವಿತ್ರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ, ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ 6 ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು. ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಅದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ 10ರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ 1 into 10 10 ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಆ ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ ರಥಸಪ್ತಮಿ ಒಳಗೆ ನೀವು ತಗೋತಿದ್ರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಮತ್ತು ಒರಿಜಿನಲ್ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತೊಗೋತೀನಿ 2000 3000. ಇದು ಜಪ ಮಾಡಿ ಸಿದ್ಧಿ ಮಾಡಿರುವಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ ಆಗೋದಕ್ಕೆ. ಯಾಕಂದರೆ ಇದು ಮನಸ್ಸು ತುಂಬಿನ ಹೇಳ್ತಾ ಇದ್ದೀನಿ. ಹಾಗಾಗಿ ರಾಘವೇಂದ್ರ ಸ್ವಾಮಿಯನ್ನು ನೀವು ಮನಸಾರೆ ನನ್ನ ಒಂದು ಜೀವನದಲ್ಲೂ ಕೂಡ ಕೈ ಹಿಡಿದಿದ್ದು ಮಂತ್ರಾಲಯದ ರಾಘಪ್ಪ, ತಿರುಪತಿ ತಿಮ್ಮಪ್ಪ. ನಾ ಝೀರೋ ಇದ್ದೆ, ಭಗವಂತ ಹೀರೋ ಆಗಿ ಮಾಡ್ದ. ಅದೆಲ್ಲ ಭಗವಂತನ ಆಶೀರ್ವಾದ. ಹಾಗಾಗಿ ಭಗವಂತ ಎಲ್ಲವನ್ನ ಕೇಳಿದ್ದನ್ನೆಲ್ಲ ಕೊಡ್ತಾನೆ, ಇಲ್ಲ ಅಂತನಲ್ಲ. ಹಾಗಾಗಿ ನೀವೇನು ಮಾಡಿ ಅಂತಂದರೆ ತುಂಬ ಸರಳವಾದಂಥದ್ದು ತೆಗೆದುಕೊಂಡು ಆ ಅಕ್ಷತೆಯನ್ನು ತೆಗೆದುಕೊಂಡು ಆ ಅರಿಶಿಣದ ಬಟ್ಟೆ ಮಾಡಿಕೊಂಡು ಅದನ್ನು ಒಣಗಿಸಿ ಅದ್ರ ಒಳಗಡೆ ಇಟ್ಟು ನಿಮ್ಮ ಮಕ್ಕಳು ಮಾತು ಕೇಳ್ತಾರಲ್ಲ, ಯಾಕಂದರೆ ಮಕ್ಕಳು ನಿಮ್ಮ ಕಾಳಜಿ ಏನು ಅತಿಯಾಗಿ ಹೇಳಿ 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 ನಿಮ್ಮ ಮಾತಿಗೆ ಬೆಲೆ ಕೊಡದಿದ್ದಂಗೆ ಮಾಡ್ಕೊಬಿಡ್ತೀರ. ಅದಕ್ಕೆ ಒಂದು ಸರಿ ಹೇಳ್ಬೇಕು, 2 ಸರಿ 3 ಸರಿ ಬಿಟ್ಬಿಡ್ಬೇಕು. ಅವ್ರ ಅನುಭವ ಮಾಡಿಕೊಂಡು ಎಡು ಬಿದ್ದಾಗಲೇ ಅವ್ರಿಗೆ ಗೊತ್ತಾಗುತ್ತೆ, ಹೌದು ನೀವು ಹೇಳಿದ್ದು ಕರೆಕ್ಟು ಅಂತ. ನೀವು ಅದನ್ನು ಬಿಟ್ಟು ನೀವು ಹೇಳೋದನ್ನು ಟಾರ್ಚರ್ ಥರ ಹೇಳ್ತಾ ಇತ್ತು ಅಂತಂದರೆ ಭಗವಂತ ಬಹಳಷ್ಟು ಜನ ಹೇಳ್ತಾರೆ, ಈ ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗ್ಬೇಡ, ಫ್ರೆಂಡ್ಸ್ ಜೊತೆ 100 ಸರಿ ಹೇಳಿದ್ರೆ ಒಂದು ಸರಿ ಹೇಳಬೇಕು, ಫ್ರೆಂಡ್ಸ್ ಜೊತೆ ಹೋಗ್ಬೇಡ, ಹೋದರೂ ಒಳ್ಳೆಯವ್ರ ಸಹವಾಸ ಮಾಡು, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು, ನಮಗೇನು ತೊಂದರೆ ಇಲ್ಲ. ನಾಳೆ ದಿನ ನೀ ಕೆಡ್ತು ಅಂತಂದರೆ ನಿನಗೆ ಸಮಸ್ಯೆ ಅಲ್ವಾ. ನಾವೇನೋ ತಂದೆ ತಾಯಿಗಳು ಸೈಲೆಂಟಾಗಿರ್ತೀವಿ, ಆದರೆ ನಿನ್ನ ಜೀವನದಲ್ಲಿ ತುಂಬ ದೊಡ್ಡ ತೊಂದರೆ ಆಗ್ಬಿಡುತ್ತೆ ಅದು. ಹಂಗಾಗಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದುಷ್ಟರ ಸಂಘ ಅಭಿಮಾನ ಭಂಗ ಅಂತ ಒಳ್ಳೆ ರೀತಿಲಿ ಹೇಳ್ಬಿಡ್ತದೆ ಮಕ್ಳಿಗೆ ಹೇಳ್ತಾರೆ. ಆಮೇಲೆ ಹೋಗ್ಬೇಡ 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 ಹೋಗ್ಬೇಡ, ಅವ್ರ ಹತ್ರ ಹೋಗ್ಬೇಡ, ನಾನು ಹೋಗೇ ಹೋಗ್ತೀನಿ, ಏನು ಮಾಡ್ತೀಯ ನೀನು ಅಂತಂತಾರೆ. ಈ ಥರ ಮಕ್ಕಳು ಗಂಡ ಮಾತು ಕೇಳ್ತಾ ಇರ್ತಾರಲ್ಲ, ಕೇಳಲ್ಲ. ಕುಡಿದ್ಕೊಂಡು ಬಂದು ಇರೋ ದುಡ್ಡೆಲ್ಲ ಲಾಸ್ ಮಾಡೋದು, ಬೆಟ್ಟಿಂಗು ಅದು ಆಳು ಮೂಳೆಲ್ಲ ತೊಗೊಂಡೋಗಿ ಇನ್ಯಾವುದೋ ಇದಕ್ಕೆ ಅಂತ ಸುರಿದು ಬಿಡೋದು ಮನೆಗೆ ಅಂತಂದ್ರೆ. ಇಂಥದ್ದು ನಾವು ಏನು ಮಾಡಬೇಕು? ಅದನ್ನು ತೊಗೊಂಬಂದು ಆ ಹಳದಿ ಬಟ್ಟೆನ ಕಂಡು ಅವ್ರ ದಿಂಬು ಕೆಳಗಡೆ ಅಥವಾ ಹಾಸಿಗೆ ಕೆಳಗಡೆ ತಲೆ ಹತ್ರ ಇಟ್ಬಿಡೋದು. ಎಷ್ಟು ಚೆನ್ನಾಗಾಗುತ್ತೆ ನೋಡಿ. ನೀವು ಹೇಳಿದ್ದನ್ನು ಕೇಳ್ತಾರೆ, ಒಳ್ಳೆಯ ಮಾತುಗಳನ್ನು ಕೇಳೇ ಕೇಳ್ತಾರೆ. ಈ ಸರಳವಾದ ತಂತ್ರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಗೊತ್ತಾಯ್ತಲ್ಲ? ಮತ್ತು ಯಾರ್ಯಾರಿಗೆ ಒಳ್ಳೇದಾಗಬೇಕು ಅಂತ ಅಂದ್ಕೊಂಡಿದ್ದೀರೋ ನಿಮ್ಮವ್ರ ಮಾತು ಕೇಳಿ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ನೀವು ಓಂ ಐಶ್ವರ್ಯ.
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ. ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.
ಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನಷ್ಟು ವಿಚಾರ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.